ನಗರದಲ್ಲಿ ಮತ್ತೆ ಜೆಸಿಬಿ ಸದ್ದು. ಅತಿಕ್ರಮಣ ತೆರವಿಗೆ ಮುಂದಾದ ಇಳಕಲ್ ತಾಲೂಕಾ ಪಂಚಾಯತ್ ಹಾಗೂ ಇಳಕಲ್ ನಗರಸಭೆ. ಸರ್ಕಾರಿ ಜಾಗದಲ್ಲಿ ಅತಿಕ್ರಮಣವಾಗಿ ನಿರ್ಮಿಸಿರುವ ಕಾಂಪೌಂಡ್ ಮತ್ತು ತಗಡಿನ ಶೆಡ್ಗಳನ್ನ ಹುನಗುಂದ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಮುರಳೀಧರ್ ದೇಶಪಾಂಡೆ, ಇಳಕಲ್ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಸೋಮಲಿಂಗಪ್ಪ ಹಾಗೂ ಇಳಕಲ್ ನಗರಸಭೆ ಪೌರಾಯುಕ್ತ ಶ್ರೀನಿವಾಸ್ ಜಾಧವ್ ಮುಂದಾಳತ್ವದಲ್ಲಿ ಇಳಕಲ್ ನಗರದಲ್ಲಿ ಮತ್ತೆ ಜೆಸಿಬಿ ಗರ್ಜನೆ ಶನಿವಾರ ಸಂಜೆ ನಡೆಯಿತು. ಇಳಕಲ್ ನಗರದ ಪ್ರವಾಸಿ ಮಂದಿರದ ಎದುರುಗಡೆ ಇರುವ ಒಂದು ಎಕರೆ ಮೂವತ್ತೆರಡು ಗುಂಟೆ ನಗರಸಭೆ ಸರ್ಕಾರಿ ಜಮೀನನ್ನ ತಾಲೂಕು ಪಂಚಾಯಿತಿಯವರಿಗೆ ಹಸ್ತಾಂತರ ಮಾಡಿದ್ದಾರೆ. ಹೀಗಾಗಿ ನೂತನ ತಾಲೂಕು ಪಂಚಾಯತ್ ಕಾರ್ಯಾಲಯದ ನಿರ್ಮಾಣಕ್ಕೆ ಹಣ ಬಿಡುಗಡೆಯಾಗಿದೆ. ಹೀಗಾಗಿ ಅಲ್ಲಿ ಒತ್ತುವರಿಯಾಗಿದ್ದ ಸರ್ಕಾರಿ ಜಾಗವನ್ನ ಅಧಿಕಾರಿಗಳ ತಂಡ ಸಕಲ ಸಿದ್ಧತೆಯೊಂದಿಗೆ ಜೆಸಿಬಿ ಗರ್ಜನೆ ನಡೆಸಿದ್ರು. ಸರ್ಕಾರಿ ಜಾಗದಲ್ಲಿ ಅತಿಕ್ರಮಣವಾಗಿ ನಿರ್ಮಿಸಿದ್ದ ತಡೆಗೋಡೆಗಳನ್ನ, ತಗಡಿನ ಶೆಡ್ಗಳನ್ನ ಕಿತ್ತಿದ್ದ ಪ್ರಸಂಗ ನಡೆಯಿತು. ಸಂಜೆ ಐದು ಗಂಟೆಗೆ ಏಕಾಏಕಿ ಆರಂಭವಾದ ಸರ್ಕಾರಿ ಜಾಗದ ಒತ್ತುವರಿ ಕಾರ್ಯಾಚರಣೆ ಸಂಜೆ ಆರು ಗಂಟೆಯವರೆಗೂ ನಡೆಯಿತು. ಅಲ್ಲಿರುವ ನಿವಾಸಿಗಳು ಕಾಲಾವಕಾಶ ಕೇಳಿಕೊಂಡ್ರು. ಅಧಿಕಾರಿಗಳು ಸೋಮವಾರ ಬೆಳಗ್ಗೆವರೆಗೂ ಕಾಲಾವಕಾಶ ನೀಡಿ ಸೋಮವಾರ ಬೆಳಗ್ಗೆ ಖಾಲಿ ಮಾಡದಿದ್ರೆ ಮತ್ತೆ ಸೋಮವಾರ ಕಾರ್ಯಾಚರಣೆ ಮುಂದುವರಿಯುತ್ತದೆ ಎಂದು ಅಧಿಕಾರಿಗಳು ಹೇಳಿದ್ರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯಿತಿ ಅಧಿಕಾರಿಗಳು, ನಗರಸಭೆ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತು ಸ್ಯಾಟರ್ಡೆ ಅದ, ಈ ಟೈಮ್ನಾಗ ಏನೂ ಮಾಡೋದಿಲ್ಲ ಕೆಲಸ.
ಹ್ಞೂ
ನಿಮಗೆ ಒಂದು ರಿಕ್ವೆಸ್ಟ್ ಎಲ್ಲ ಆಫೀಸರ್ಸ್ಗೂ, ಯಾರ್ಯಾರಾದ್ರೂ ನನಗೂ ಪರಿಚಯ ಇಲ್ಲ, ನಾವು ಈ ಮನಿ ಸದಸ್ಯ ನಾನು ಒಬ್ಬ.
ಇವ್ರು ಕಮಿಷನ್ ಹ್ಞೂ
ಒಂದು ರಿಕ್ವೆಸ್ಟು, ಅಂಗಡಿ ಅದ, ಎಲ್ಲ ಸಾಮಾನುಗಳು ಅದಾವೆ. ಮುಂಚಿತವಾಗಿ ನೀವು ನಮಗೆ ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಡೇಸ್ ಬಿಫೋರ್
ಹೇಳಿವ್ರಿ, ಬಂದು ಹೋಗಿರಿ.
ಕೊಡ್ಬೇಕು, ಲೇಖಿ ಒಳಗೆ ಕೊಡ್ಬೇಕ್ರಿ. ಬಂದು ಹೇಳಿದ್ರೆ ಅಲ್ಲ ಅದು ಸರ್.
ಅಲ್ಲಿ ಅತಿಕ್ರಮಕ್ಕೆ ಲೇಖಿ ಕೊಡಂಗಿಲ್ಲ ರೀ, ಹಂಗಿಲ್ಲ.
ಹಾಂ, ಅದು ಏನೇ ಇರಲಿ ನಮಗೆ ಕೊಡ್ಬೇಕಲ್ಲ.
ಅವ್ರು ಬಂದು ಹೇಳಿ ಹೋಗಿರಿ,
ಅಂದ್ರೆ ನಿಮ್ದು ಏನೇನು ಜಾಗ ಎಷ್ಟೆಷ್ಟು ಬರ್ತೈತಿ ಅನ್ನೋದು
ನಾವು ಹೇಳಿರಿ, ಮಾರ್ಕ್ ಮಾಡಿ ಕೊಟ್ಟ ಬಂದೀವಿ.
ಹಂಗಿರಂಗಿಲ್ಲ ಸರ. ಒಂದು ಏನೈತಿ ಲಿಖಿತ ಕೊಡ್ರಿ ಅದನ್ನ.
ಲೇಖಿ ಕೊಡ್ತೀವಿ ಸರ. ನೀವೇ ಹೇಳಿದ್ರಿ ಹೆಂಗಿಲ್ಲ
ಈಗ ಯಾರ್ಯಾರ್ದು ಹೋಗುತ್ತಾ, ಎಷ್ಟೆಷ್ಟು ಹೋಗುತ್ತಾ ಅನ್ನೋದು ನಮಗೂ ಎಲ್ಲರಿಗೂ ಗುರ್ತಾಗ್ಬೇಕು.
ಬ್ರದರ್. ಬ್ರದರ್ ಹೇಳ್ತಿ ಕೇಳ್ರಿ, ನಾ ಹೇಳತ್ತೀನಿ.
ನೀವು ನನ್ನ ಮಾತು ಕೇಳ್ರಿ, ನಿಮ್ದು ಕಟ್ ಕೇಳ್ತೀನಿ, ನಾನು ಕೇಳ್ತೀನಿ, ನಿಮಗೂ ಅವಕಾಶ ಐತಿ ಮಾತಾಡಕ್ಕೆ.
ಹಾಂ ಹಾಂ
ಈಗ ಅಂಗಡಿ ಒಳಗೆ ಸಾಮಾನುಗಳು ಅದಾವು, ಟೈಮ್ ಕೊಡ್ರಿ, ನಾಲ್ಕೈದು ದಿವ್ಸ ಟೈಮ್ ಕೊಡ್ರಿ, ಸಾಮಾನು ತಕೊಂತೀವಿ. ಆಮೇಲೆ ನಿಮ್ದು ಏನೈತಿ ಮಾರ್ಕಿಂಗ್ ಪ್ರಕಾರ ನೋಡಮ್ಮ.
ನಾ ಅವ್ರಿಗೆ ಹೇಳೀನಿ ಸರ್, ಈಗ ನಾ ನಿನ್ನ ಬಂದಾಗ ಹೇಳಿ
ಏನ್ ನೋಡೋರು ಆಮೇಲೆ?
ಅಲ್ಲ, ಈಗ ಒಮ್ಮಕ್ಲೆ ಜೆ ಸಿ ಬಿ ತಂದು ನಮಗೆ ಹಿಂಗೆ ಮಾಡಿದ್ರ ಸರಿ ಸಮಂಜಸ ಅನ್ಸಂಗಿಲ್ಲ ಇದು.
ಹೋಗ್ತೀನಿ.
ತಮ್ಮ ತಮ್ಮ ಹೆಸರು ಏನಂದ್ರೆ ಸರ್?
ನನ್ನ ಹೆಸರು ಶ್ರೀನಿವಾಸ್ ಕಟಾರೆ ಅಂತ ಹೇಳಿ.
ಕಟಾರಿ ಅವ್ರ.
ಹಾಂ,
ಈಗಾಗಲೇ ಬಹಳಷ್ಟು ಸರಿ ಬಂದು ಇಲ್ಲಿ ಹೇಳೋಗೈತಿ.
ಇಲ್ಲ ಸರ,
ಹೇಳು.
ಮತ್ತೆ ಹೇಳ್ರಿ ಅಲ್ಲಿ ನಿಮ್ಮ ಬ್ರದರ್ ನೀವು ಇದ್ದಿಲ್ಲ, ಅವರಿದ್ರು ಮನೆಗಿದ್ರು.
ಅಲ್ಲ, ಬರೇ ಮೌಖಿಕವಾಗಿ ಹೇಳೋಗಿದ್ರ ಅಲ್ಲ ಸರ್, ಮೌಖಿಕ
ಏ ಲಿಖಿತ ಕೊಡಕ್ ಬರಲ್ಲ ಸರ್, ಅತಿಕ್ರಮಕ್ಕೆ ಲಿಖಿತ ಕೊಡಕ್ ಬರಲ್ಲ.
ಅಲ್ಲ. ಹೌದು, ನಮಗೂ ಗೊತ್ತಿಲ್ಲಲ್ಲ ಅದು. ಮೌಖಿಕವಾಗಿ ಅಷ್ಟೇ ಹೇಳಿದ್ರೆ ನಡೀತಿತ್ತು.
ಅಳತಿ ಅಳತಿ ಮಾಡಕ್ ಬಂದ್ ಹೋಗಿರಿ
ಈಗ ನಮಗ ಅಷ್ಟು ಕಾನೂನು ಗೊತ್ತಿಲ್ಲ, ನಾವು ತಿಳ್ಕೊಂತೀವಿ.
ಅಲ್ಲ, ಈಗ ಕಟಾರಿ ಅವರು ಕಟಾರಿ ಅವರು ಕಟಾರಿ ಅವರು
ಮೌಖಿಕವಾಗಿ ಹೇಳಿದ್ರೆ ನಡೀತಿತ್ತು, ಏನ್ ಲೇಖಿ ಒಳಗ ಕೊಡ್ಬೇಕು ಅನ್ನೋದು ನಮಗ್ ಗೊತ್ತಿಲ್ಲ. ಒಂದ್ ರಿಕ್ವೆಸ್ಟ್ ನಿಮಗೆ ಕೈ ಮುಗಿದು ಕೇಳ್ಕೊಳಕತ್ತೀವಿ, ರಿಕ್ವೆಸ್ಟ್ ಸರ್ ನಂದು.
ಕಟಾರಿ ಸಾಹೇಬ್ರ, ನಮ್ದೊಂದಿಷ್ಟು ಕೇಳ್ರಿ,
ಸರ. ನಾವು ನಿಮ್ಮ ಇದ್ರೊಳಗೆ
ನಾ ನಿಮಗೆ ಏನೋ ಇದು ಮಾಡಕತ್ತಿಲ್ಲ.
ನಮ್ದೊಂದಿಷ್ಟು ಕೇಳ್ರಿ.
ಒಂದ್ ನಿಮಿಷ ಕೇಳು, ಮನಿ ವಿಷಯನೇ ಬೇರೆ, ಅದು ನಿಮ್ದೇನು ಬೇಡಿಕೆ ಐತಿ ಕೇಳ್ರಿ, ಅದಕ್ಕೆ ನಗರಸಭೆ ಐತಿ, ನೀವು ಮನಿ ಕೊಡ್ಬೋದು.
ಹ್ಞೂ ರೀ. ಅದ ರೀ. ಹ್ಞೂ
ಈ ಸದ್ ನೀವಿದ್ದ ಜಾಗ ಸರ್ಕಾರಿ ಜಾಗ, ಅದು ಒಂದ್ ನಿಮಿಷ ಕೇಳು,
ಅದ ರೀ, ಕಿತ್ತೀವ್ರಿ ಸರ್. ನೀವು ಮನಿ ಕೊಟ್ಟು ಮರ್ದಿನ
ನೀವು ಈಗ ಕಿತ್ತೀರಿ ಸರ, ಮನೆ ಕೊಟ್ಬಿಡ್ರಿ.
ಒಂದ್ ನಿಮಿಷ, ಏ ಒಂದ್ ನಿಮಿಷ ಕೇಳು, ನೀರು ಜಾಗನೇ ನಿಂದಲ್ಲ, ಅದು ಕೇಳಿಲ್ಲ ಕೇಳಿಲ್ಲ, ನೀ ಹದಿಮೂರು ವರ್ಷದಿಂದ ಐವತ್ತು ವರ್ಷ ಇರು.
ಸೆಕೆಂಡ್ಗೆ ಕಿತ್ತೀವ್ರಿ. ನಂದು ಅಲ್ಲ ಬಿಡ್ರಿ, ನಾವು ಹದಿಮೂರು ವರ್ಷಲಿದ್ದ ಅದೀವಲ್ರಿ. ಹ್ಞೂ ರೀ ಸರ್.
ಈ ಸದ್ ಈ ಜಾಗ ನೀ ನಿಂತಿದ್ದು ಸರ್ಕಾರದ್ದು, ಈ ಸರ್ಕಾರದ ನಾವು ಕಟ್ಟಡ ಕಟ್ಟಬೇಕಾಗೈತಿ, ನಮಗ ಆದೇಶ ಆಗೈತಿ, ಎಲ್ಲ ತೆಗಿಯೋರು.
ಹ್ಞೂ, ಸರ್ಕಾರದ ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ನಿನಗ ನೀ ಹೇಳ್ಕೊಂಡಿದ್ದಕ್ಕೆ ಕುಟುಂಬ ಇರೋದ್ರಿಂದ ನಾನು ನಿಂಗೆ ಒಂದಿವ್ಸ ಟೈಮ್ ಕೊಟ್ಟಿವಿ.
ಹ್ಞೂ ಸರ್.
ನೀ ಸೋಮವಾರ ಬೆಳಿಗ್ಗೆ ಅನ್ನೋದ್ರಾಗ ನಿನ್ನ ಜ ಸರಂಜಾಮಿ ತಕ್ಕೊಂಡು
ಹ್ಞೂ
ಅಲ್ಲಿ ಸರ ಎಲ್ಲಿ ಸಿಗ್ತಾವ್ರಿ ಸರ?
ಒಂದ್ ನಿಮಿಷ ಕೇಳು, ಒಂದ್ ನಿಮಿಷ ಕೇಳು, ನೀ ಏನು ಆಲೋಚನೆ ಮಾಡ್ತೀನಿ, ಸಂಬಂಧಪಟ್ಟರೆ ಯಾರಿಗೂ ವಿನಂತಿ ಮಾಡ್ಕೊತ ಮಾಡ್ಕೊಂಡು ಕ್ಲಿಯರ್ ಮಾಡ್ಕೋ.
ಹ್ಞೂ ಸರ್.
ಸೋಮವಾರ ಬೆಳಿಗ್ಗೆ ನೀ ಕ್ಲಿಯರ್ ಮಾಡಲಿಲ್ಲ ಅನಿವಾರ್ಯತೆ ಪ್ರಸಂಗ ನಾವು ಕೆಡೋಗುತ್ತೆ.
ಅಲ್ರಿ ಸರ, ನೀವು ಮಾತು ಕೇಳಿಲ್ರಿ.
ಎಡವತ್ತಿರೇನು ಸರ? ಅದಕ್ಕೊಂದು ಏನಾರ ಪರಿಹಾರ ಕೊಡ್ರಿ ಸರ.
ಅದು ಅದು ನೀ ಮುಂದದು, ನೀ ಅಲ್ಲಿ ಕೇಳ್ಕೊ, ಪರಿಹಾರ ಕೇಳ್ಕೊ.
ಅಲ್ರಿ, ಒಂದೊಂದ ಕಿತ್ತಿ
ಎಲ್ಲಿ ಎಲ್ಲಿ
ಏ
ಬಿಡ್ತೀರಿ ಸರ, ಎಲ್ಲಿ
ಕೇಳ್ಕೊಬೇಕ್ರಿ?
ಜಾಗ ಬೇಡ, ಜಾಗ ನೀ ಸಂಬಂಧ ಇಲ್ಲ, ಜಾಗಕ್ಕೆ ನೀ ಸಂಬಂಧ ಇಲ್ಲ, ಪರಿಹಾರ ಕೊಡೋ ಬರೋದನ್ನೇ ಇಲ್ಲ.
ಹೋಗ್ಬೇಕು ಹೇಳ್ರಿ? ಬಿಡ್ರಿ.
ಪರಿಹಾರ ಯಾರು ಕೊಡ್ತಾರ? ನಿನ್ ಜಾಗ ಕೊಟ್ಟಿವಿ, ಪರಿಹಾರ ಕೊಡ್ತೀವಿ.
ಇರೋಕ್ ಒಂದ್ ಸ್ವಲ್ಪ ವ್ಯವಸ್ಥೆ ಸರ್.
ಜಾಗ ಅದನ್ನ ಕೇಳು, ಅದನ್ನ ಯಾರಿಗೆ ಕೇಳ್ಬೇಕು? ಜಾಗ ನಗರಸಭೆಗೆ ಹೋಗ್ಬೇಕು, ಅಲ್ಲಿ ಹೋಗಿ ಕೇಳ್ಕೋಬೇಕು.
ಹ್ಞೂ ಸರ್.
ನಿನ್ಗೆ ಯಾರು ಕೊಡೋಗಿದ್ರೆ ನಿನ್ನ ಕಾರ್ಡ್ ಬರ್ತದೆ, ನಿಂಗೆ ಅವಕಾಶ ಎಲ್ಲ ಅಂತ ಮಾಡ್ಕೊಡ್ತಾರೆ.
ಅಲ್ ಸರ್, ನೀವು ಅನುಕೂಲ ಮಾಡ್ಕೊಟ್ಟು ಚಲೋ ಆಗ್ಬಿಡ್ತಲ್ರಿ ಸರ.
ಪತ್ರಿಕಾ ಮಾಧ್ಯಮ ಸ್ನೇಹಿತರಿಗೆ ನಾನು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮೊದಲಿದ್ದೆ. ಸುಮಾರು ನಮಗೆ ನಗರಸಭೆಗೆ ಸಂಬಂಧಪಟ್ಟಂಥ ಈ ಆಸ್ತಿ ಆಸ್ತಿ ನಂಬರ್ ನಲವತ್ನಾಲ್ಕು ತೊಂಬತ್ತೈದು, ಈ ಆಸ್ತಿಯನ್ನು ಒಂದು ಎಕರೆ ಏಳು ಗುಂಟೆ ಈ ಜಮೀನನ್ನು ನಮ್ಮ ತಾಲೂಕಾ ಪಂಚಾಯಿತಿಯ ಕಾರ್ಯಾಲಯಕ್ಕೆ ನಗರಸಭೆ ವತಿಯಿಂದ ನಮಗೆ ಕೊಟ್ಟಿದ್ದರು. ಈ ಜಾಗದಲ್ಲಿ ನಾವು ಸರ್ವೆ ಮಾಡಲಿಕ್ಕಾಗಿ ಒಂದು ಎರಡು ಮೂರು ಕಡೆ ಅತಿಕ್ರಮಣ ಆಗಿದ್ದು ಕಂಡು ಬಂದಿತ್ತು. ಈ ಅತಿಕ್ರಮಣ ತೆರವುಗೊಳಿಸ್ಬೇಕಂತ ಸುಮಾರು ಎರಡು ಎರಡೂವರೆ ತಿಂಗಳಿಂದ ನಾವು ಸತತವಾಗಿ ಬಂದು ಮಾರ್ಕೌಟ್ ಮಾಡಿ ಅವರಿಗೆಲ್ಲ ಮಾಹಿತಿ ಕೊಟ್ಟು ಹೋಗಿದ್ವಿ. ಸರ್ಕಾರದಿಂದ ಈಗಾಗಲೇ ಕಟ್ಟಡ ರಚನೆಗೆ ನಮ್ಗೆ ಅನುದಾನ ಕೂಡ ಬಿಡುಗಡೆ ಆಗೈತಿ. ಇದನ್ನು ಕಟ್ಟಡ ಕಟ್ಟಬೇಕಾದಾಗ ನಮ್ಗೆ ಚಕಬಂದಿ ಕ್ಲಿಯರ್ ಮಾಡ್ಕೊಂಡು, ನಿಮ್ಮ ಸೈಟ್ ಕ್ಲಿಯರ್ ಮಾಡಿಕೊಂಡು ಅದನ್ನು ಹಸ್ತಾಂತರ ಮಾಡ್ಕೊಂಡು ಕಟ್ಟಡ ಕಟ್ಟಲಿಕ್ಕೆ ಸೂಚನೆ ಬಂದ ಪ್ರಕಾರ ಇವತ್ತು ನೀವು ಕಾರ್ಯಾಚರಣೆ ಮಾಡ್ಲಿಕ್ಕತ್ತೀವಿ. ಇವತ್ತು ಕಾರ್ಯಾಚರಣೆಯಲ್ಲಿ ಸುಮಾರು ಒಂದು ಮೂರ್ನಾಲ್ಕು ಕಂಪೌಂಡ್ಗಳನ್ನು, ಒಂದೆರಡು ತಗಡಿನ ಶೆಡ್ಗಳನ್ನು ಕ್ಲಿಯರ್ ಮಾಡೀವಿ. ಇನ್ನು ಉಳಿದಂಥ ಒಂದು ಎರಡು ಕುಟುಂಬಗಳು ವಾಸವಾಗಿ ಅದಾವ. ಅವರು ಒಂದು ದಿವಸ ಕಾಲಾವಕಾಶ ಕೇಳಿದ್ರಿಂದ ಈಗ ಸಮಯ ಆರು ಗಂಟೆ ಆಗಿದ್ದರಿಂದ ಹೋದ ಹೊತ್ತು ಮುಳುಗಿದ ಮೇಲೆ ಕಾಮಗಾರಿ ಮಾಡಬಾರ್ದಂತ ನಿರ್ದೇಶನ ಇರೋದ್ರಿಂದ ಸೋಮವಾರವರೆಗೆ ಅವ್ರಿಗೆ ಕಾಲಾವಕಾಶ ಕೊಟ್ಟು ಸೋಮವಾರ ಬೆಳಗ್ಗೆ ತಪ್ಪಲಿಲ್ಲ ಅಂದ್ರೆ ಮತ್ತು ಸೋಮವಾರ ಬೆಳಗ್ಗೆ ನಾವಾಗೆ ಬಂದು ಇದನ್ನು ಎಲ್ಲ ತೆರವುಗೊಳಿಸಿ ಕ್ಲಿಯರ್ ಮಾಡ್ತೀವಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ತೆರವುಗೊಳಿಸೋದು ತಮಗೆಲ್ಲ ಗೊತ್ತಿರುವಂಗ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಈಗಾಗಲೇ ಚರ್ಚಿಸಿದಂತೆ ರಸ್ತೆಯ ಮೇಲೆ ಮತ್ತು ಸರ್ಕಾರಿ ಜಾಗಗಳಲ್ಲಿ ಏನೇನು ಅತಿಕ್ರಮಣಗಳನ್ನು ಮಾಡ್ಕೊಂಡಾರ, ಆ ಅತಿಕ್ರಮಗಳನ್ನು ತೆಗೆಯಲಿಕ್ಕೆ ನಾವು ಈಗಾಗಲೇ ಕ್ರಮ ಮಾಡ್ಕೊಂಡಿದ್ದೀವಿ. ಟೀಮ್ ಮಾಡಾಕತ್ತೀವಿ. ಸರ್ವೆ ಸರ್ವೆ ಕಾರ್ಯ ನಡೆದ ಸರ್ವೆ ಆದ ತಕ್ಷಣನೇ ನಾವು ಅದನ್ನು ಮಾರ್ಕೌಟ್ ಮಾಡಿ ಅವ್ರಿಗೆ ತಿಳಿಸ್ತೀವಿ. ನೀವು ಎನ್ಕ್ರೋಚ್ಮೆಂಟ್ ಆಗೈತಿ, ತಾವು ತಳ್ಕೋರಿ ಅಂತೇಳಿ ನಾವು ಮೊದಲು ತಿಳಿಸ್ತೀವಿ. ಅವರಿಗೆ ಒಂದಿಷ್ಟು ಅವಕಾಶಗಳನ್ನು ಕೊಡ್ತೀವಿ. ಅವ್ರು ತಕೊಂಡ್ರೆ ಸರಿ, ಇಲ್ಲದಿದ್ರೆ ನಾವು ಅದನ್ನು ನಮ್ಮ ನಗರಸಭೆಯ ಸಿಬ್ಬಂದಿ ಮತ್ತು ಯಂತ್ರೋಪಕರಣಗಳ ಸಹಾಯದಿಂದ ಅದನ್ನು ನಾವು ತೆರವುಗೊಳಿಸೋ ಕ್ರಮ ಮಾಡ್ತೀವಿ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಈಗಾಗಲೇ ಅದು ಅವರಿಗೆ ಎರಡು ಎರಡೂವರೆ ತಿಂಗಳಿಂದ ನಾವು ಅಲ್ಲಿ ಯಾರು ಅತಿಕ್ರಮಣ ಮಾಡ್ಯಾರ ಅವರಿಗೆ ಸರ್ವೆ ಮಾಡೋಕ್ಕಿಂತ ಮುಂಚೆನೇ ನೋಟಿಸ್ ಜಾರಿ ಮಾಡಿ ಸರ್ವೆ ಮಾಡಿ ಆ ನಂತರ ಅದನ್ನು ಅತಿಕ್ರಮಣ ಗುರುತಿಸಿ ಇಷ್ಟು ಅತಿಕ್ರಮಣ ಆಗೈತಿ ಅಂತೇಳಿ ಮಾಹಿತಿಯನ್ನು ಅವ್ರಿಗೆ ಕೊಟ್ಟಿದ್ವಿ. ಅವರು ನಾವೇ ತಿಳ್ಕೊತೀವಿ ಅಂತಲೂ ವಿನಂತಿ ಮಾಡ್ಕೊಂಡಿದ್ರು ನಮಗೆ ಮತ್ತು ನಮ್ಮ ಯುವ ಸಾಹೇಬರಿಗೆ. ಬಟ್ ಇಲ್ಲಿವರೆಗೆ ಅವ್ರು ತೆಗಿಲಿಲ್ಲ ಅಂದಮೇಲೆ ನಾವು ಇವತ್ತಿನ ದಿವಸ ಬಂದು ಇದು ಕಾರ್ಯಾಚರಣೆ ಮಾಡೀವಿ. ಈ ಕಾರ್ಯಾಚರಣೆ ಮುಂದುವರಿತೈತಿ. ಮುಂದಿನ ದಿನಗಳಲ್ಲಿ ನಗರದಲ್ಲಿ ಏನೇನು ಎಲ್ಲೆಲ್ಲಿ ಅತಿಕ್ರಮಣಗಳು ಮಾಡ್ಯಾವೋ ಅದನ್ನು ನಾವು ತೆರವುಗೊಳಿಸ್ತೀವಿ ಅಂತೇಳಿ ಈ ಇವತ್ತಿನ ದಿವಸ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.